ಅಂಗಡಿ ಬೇಡ ಅಂತೇಳಿ ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಅದೇ ರೀತಿ ಮಹಿಳೆಯರು ಅಲ್ಲಿ ತಿರುಗಾಡ್ಲಿಕ್ಕೂ ಕೂಡ ಸ್ವಲ್ಪ ಮುಜುಗರಕ್ಕೀಡಾಗ್ತಾರೆ. ಎಲ್ಲ ರಸ್ತೆಯಲ್ಲಿ ವೆಹಿಕಲ್ ನಿಲ್ಲಿಸ್ಕೊಂಡು ಹೆಂಡ ಕುಡ್ಕೊಂಡು ಮಧ್ಯದಲ್ಲಿ ಗುಂಪು ಕಟ್ಕೊಂಡು ಮಾತಾಡ್ಲಿಕ್ಕೆ ಇಳಿದಂದ್ರಲ್ಲಿ ಮಹಿಳೆಯರು ತಿರುಗಾಡಕ್ಕೆ ತಿರುಗಾಡ್ಲಿಕ್ಕೆ ಬಹಳ ಕಷ್ಟ ಕಷ್ಟಕರ. ಅದೇ ರೀತಿ ವಿದ್ಯಾರ್ಥಿಗಳು ಅಲ್ಲೇ ಸ್ಕೂಲಿಗೆ ಅದು ಬಂದಾಗುವವರೆಗೂ ನಮ್ಮ ಹೋರಾಟ. ಹಾಗಾಗಿ ಇದಕ್ಕೆ ನಮ್ಮ ಊರಿನ ಸಮಸ್ತ ನಾಗರಿಕರು ಇನ್ನು ಹೆಚ್ಚು ಸರಾಯದ ಅಂಗಡಿ ಹೊಸೂರಿಗೆ ಸರಾಯದ ಅಂಗಡಿ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೂ ಹೋರಾಟ. ಹಾಗಾಗಿ ನಿನ್ನ ಕೆಲವು ನಮ್ಮ ಊರಿನ ಪ್ರಮುಖರು ಮಾತನಾಡಿದ್ದಾರೆ.
ಎಚ್ಚೆತ್ತುಕೊಂಡು ಒಂದು ಪತ್ರಿಕಾಗೋಷ್ಠಿ ಮೂಲಕ ಅಧಿಕಾರಿಗಳಿಗೆ ನಮ್ಮೂರಿಗೆ ಯಾವುದೇ ಕಾರಣಕ್ಕೂ ಹೆಂಡದ ಅಂಗಡಿ ಆಗಬಾರ್ದು ಅಂತ ಹೇಳಿ ಮನವಿಯನ್ನು ಮಾಡಿದ್ವಿ. ಹೊಸೂರಲ್ಲಿ ಹೆಂಡದ ಅಂಗಡಿ ಆದ್ರೆ ಬಹಳಷ್ಟು ಸಮಸ್ಯೆಗಳು ಆಗುತ್ತವೆ ಅಂತ ಹೇಳಿ ನಾವು ಅಧಿಕಾರಿಗಳಿಗೆ ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹವನ್ನು ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಹೊಸೂರಲ್ಲಿ ಹೆಂಡದ ಅಂಗಡಿ ಆಗಬಾರ್ದು ಅಂತ ಹೇಳಿ. ಹೊಸೂರಿನಲ್ಲಿ ಹೆಂಡದ ಅಂಗಡಿ ಓಪನ್ ಆದ್ರೆ ಅದರಿಂದ ಸಾಕಷ್ಟು ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಅಲ್ಲೇ ಚೌಡಪ್ಪ ಸರ್ಕಲ್ ನಾಯಕ್ ಸರ್ಕಲ್ ಹತ್ತಿರದಲ್ಲೇ ಸ್ಕೂಲ್ ಇದೆ, ಪ್ರಶಾಂತಿ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ, ಪ್ರಾಥಮಿಕ ಶಾಲೆ ಇದೆ. ಹೊಸೂರಿನ ಪ್ರತಿಯೊಂದು ಹುಡುಗರು ಕೂಡ ಸ್ಕೂಲಿಗೆ ಹೋಗೋರಿರ್ಬೋದು, ಪೇಟೆಗೆ ಹೋಗೋರಿರ್ಬೋದು, ದಿನನಿತ್ಯದ ಕೆಲಸಕ್ಕೆ ಹುಡುಗರು, ಮಹಿಳೆಯರು, ಹೊಸೂರಿನ ಎಲ್ಲ ನಾಗರಿಕರು ಅದೇ ಮಾರ್ಗದ ಮೂಲಕ ಪೇಟೆಗೆ ಬರೋದ್ರಿಂದ ವೈನ್ ಶಾಪ್ ಎಣ್ಣೆ ಅಂಗಡಿಯಲ್ಲಿ ಓಪನ್ ಆದ್ರೆ ಅದರಿಂದ ಬಹಳಷ್ಟು ದುಷ್ಪರಿಣಾಮ. ಸ್ವತಂತ್ರ ಹಿರಿಯ ಸ್ವತಂತ್ರ ಹೋರಾಟಗಾರರಿಗೆ ಗೌರವ ಕೊಡೋದಿದ್ರೆ ಚೌಡಪ್ಪ ನಾಯಕ ಸರ್ಕಲ್ ವೃತ್ತವನ್ನು ಮಾಡಿ, ಚೌಡಪ್ಪ ನಾಯಕ ಸ್ಟ್ಯಾಚುವನ್ನು ಮಾಡಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಪಡಿಸ್ತಿದ್ವಿ. ದುಡ್ಡನ್ನೆಲ್ಲ ತಗೊಂಡೋಗಿ ಏನೇನು ಅವಾಂತರ ಮಾಡಿದ್ರು ಅದೆಲ್ಲ ನಮ್ಗೆ ಗೊತ್ತಿದೆ. ಒಂದ್ ಎರಡು ಮೂರು ತಿಂಗಳು ಹಿಂದಿನ ಆಗಿರೋ ಘಟನೆ. ಅಲ್ಲಿ ಜನ ಎಲ್ಲ ಆಕ್ರೋಶ ವ್ಯಕ್ತಪಡಿಸಿ ಅಲ್ಲಿ ಯಾವುದೇ ಕಾರಣಕ್ಕೂ ಹೆಂಡದ ಅಂಗಡಿ ಬೇಡ ಅಂತ ಆಕ್ರೋಶ ವ್ಯಕ್ತಪಡಿಸಿದಾಗ ಈಗ ಅದೇ ಹೆಂಡದ ಅಂಗಡಿಯನ್ನು ನಮ್ಮ ಹೊಸೂರಿಗೆ ಸ್ಥಳಾಂತರ ಮಾಡಿದ್ದಾರೆ. ಹೊಸೂರು ಸ್ವಲ್ಪ ರಸ್ತೆಗೆ ಅಲ್ಲಿಂದ ಸುತ್ತಮುತ್ತಲಿನ ವಾತಾವರಣ ಹಾಳು ಮಾಡಿ ಅಲ್ಲಿ ಜನರು ನರಕಯಾತನೆ ಅನುಭವಿಸುತ್ತಾ ಮಾಡಿದ್ದ ಈ ಡಿಸಿಲ್ವಾ ವೈನ್ ಶಾಪ್ ಇವತ್ತು ಹೊಸೂರಿಗೆ ಬಂದಿದೆ. ಹೊಸೂರಲ್ಲೂ ಕೂಡ ಆ ತರದ ಇದೇ ಎಣ್ಣೆ ಹೆಂಡದ ಅಂಗಡಿ ಮುಂದುವರೆದ್ರೆ ಹೊಸೂರಲ್ಲೂ ಕೂಡ ಅಂತಹ ಘಟನೆಗಳು ಮುಂದುವರಿಯುತ್ತೆ. ಏನಾದ್ರೂ ಹೆಂಡದ ಅಂಗಡಿ ಒಂದು ಇದೆ ಒಂದು ಆರು ತಿಂಗಳು ವರ್ಷ ಮುಂದುವರೆದಲ್ಲಿ ಅಲ್ಲಿ ಸುತ್ತಮುತ್ತಲ ನಮ್ಮ ಮಹಿಳೆಯರು, ನಮ್ಮ ತಾಯಿಯರು ಯಾರು ಓಡಾಡೋ ಪರಿಸ್ಥಿತಿ ಇರೋದಿಲ್ಲ. ಹೊಸೂರಲ್ಲೂ ಕೂಡ ಕೊಲೆಗಳು, ದರೋಡೆ, ಸುಲಿಗೆ ಈ ತರದ ಘಟನೆಗಳು ನಡೆಯುವಂತ ಸಾಧ್ಯತೆ ಇರೋದ್ರಿಂದ ಯಾವುದೇ ಕಾರಣ ಈಗಾಗಲೇ ನಾವು ಈಗ ಆ ಕಾರಣಕ್ಕೋಸ್ಕರ ನಾವು ಈಗಲೇ ಹೊಸೂರಿನ ಸಮಸ್ತ ನಾಗರಿಕರು ಎಚ್ಚೆತ್ತುಕೊಂಡು ಹೊಸೂರಲ್ಲಿ ಯಾವುದೇ ಕಾರಣಕ್ಕೂ ಹೆಂಡದ ಅಂಗಡಿ ಆಗಬಾರ್ದು ಅಂತ ಹೇಳಿ ನಾವು ಇವತ್ತು ಪ್ರತಿಭಟನೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ನಾವು ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ಸ್ಥಳೀಯ ಹೆಂಡದ ದುಡ್ಡಲ್ಲೇ ಸರಾಯಿ ಅಂಗಡಿಗಳಿಂದ ಸರ್ಕಾರ ನಡೆಸ್ತಾರೆ ಅಂದ್ರೆ ಹೆಂಡದ ದುಡ್ಡಿಂದ ನಮ್ಮ ಮಹಿಳೆಯರಿಗೆ ಎರಡ್ ಸಾವಿರ ಕೊಡ್ತಾರೆ ಅಂತಂದ್ರೆ ಆ ಆ ಎರಡ್ ಸಾವಿರ ಆ ಎರಡ್ ಸಾವಿರಕ್ಕೋಸ್ಕರ ಇವ್ರು ಹೆಂಡದ ಅಂಗಡಿಗೆ ನಾವು ಯಾವುದೇ ಇಲೆಕ್ಷನ್ ಅಲ್ಲಿ ಮನೆಗೆ ಓಟ್ ಹಾಕಕ್ ಹೋದಾಗ ನಮ್ಗೆ ಹಿರಿಯ ಹೇಳೋ ಬುದ್ಧಿ ಮಾತಿದೆ, ತಮ್ಮ ನೀ ರಾಜಕೀಯ ಮಾಡಿ ಒಳ್ಳೇದ್ ಮಾಡಿದ್ರೆ ಅಡ್ಡಿಲ್ಲ, ಊರಿನ ನೆಮ್ಮದಿ ಹಾಳು ಮಾಡೋಂಥ ಕೆಲಸ ಮಾಡ್ಬೇಡ ತಮ್ಮ.
ನಿನ್ನ ಹತ್ರ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗಿದ್ರು, ಒಳ್ಳೇದು ಮಾಡೋಕ್ಕಾಗದಿದ್ರು ಅಡ್ಡಿಲ್ಲ, ನೀನು ಊರಿನ ನೆಮ್ಮದಿ ಹಾಳು ಮಾಡುವಂತ ಕೆಲಸ ಮಾಡಬೇಡಪ್ಪ ಅಂತ ಹೇಳಿ ನಮ್ಮ ಊರಿನ ಹಿರಿಯರು ಹೇಳ್ತಾರೆ. ಹಾಗಾಗಿ ನಾವು ಶಾಸಕರು ಆಗ್ರಹ ಆಗ್ರಹ ಪಡಿಸಿದ್ದಾರೆ ಸಾಹೇಬರು ಮನವಿಗೆ ಸ್ಪಂದಿಸಿದ್ರೆ ಅಥವಾ ಹೆಂಡದ ಅಂಗಡಿಯನ್ನು ಬಂದ್ ಮಾಡಿಲ್ಲ ಅಂತಂದ್ರೆ ಸ್ಥಳಕ್ಕೆ ಮೇಲಾಧಿಕಾರಿಗಳು dc ಅವರು, ac ಅವರು, ಮೇಲಾಧಿಕಾರಿಗಳು ಬರೋವರೆಗೂ ಕೂಡ ನಾವು ಇಲ್ಲಿ ಸ್ಥಳದಲ್ಲಿ ಕೂತಿರ್ತೀವಿ. ಹೆಂಡದ ಅಂಗಡಿ ಬಂದಾಗವರೆಗೂ ನಾವು ಸ್ಥಳದಲ್ಲಿ ಕೂತು ಧರಣಿ ಸತ್ಯಾಗ್ರಹವನ್ನು ಮಾತಾಡ ಮಾಡ್ತೀವಿ ಅಂತ ಹೇಳ್ತಾ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಬೇಕೇ ಬೇಕು.
ಚೌಡ ನಾಯ್ಕ. ತುಂಬ ಜನರಿಗೆ ಚೌಡ ನಾಯ್ಕ ಅಂದರೆ ಯಾರು ಅಂತ ಗೊತ್ತಿಲ್ಲ. ಅದನ್ನು ನಾನು ಸ್ವಾತಂತ್ರ್ಯ ಹೋರಾಟಗಾರರಿಂದ ಪರಿಚಯ ಮಾಡಿಸ್ತೀನಿ. ಸ್ವಾತಂತ್ರ್ಯ ಹೋರಾಟ ನಡೀತಾ ಇತ್ತು ಅವಾಗ ಇನ್ನು ಹಿಂದೆ. ಕರ ನಿರಾಕರಣೆಯಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರ ನಿರಾಕರಣೆಯಲ್ಲಿ ಚೌಡ ನಾಯ್ಕ್ ಆಗರ್ಭ ನಮ್ಮ ಇದಕ್ಕೆ ಅಂಥವರು ಕಲೆಕ್ಟರ್ ಹೇಳಿದ್ದನ್ನು ಮಾಮಲೆದಾರ್ ಆಗು ಅಂದಾಗ ನಿರಾಕರಿಸಿದರು. ಅಂತ ಬೆಲೆ ಇತ್ತು ನಮಗೆ. ಆ ಬೆಲೆ ನಾವು ಮುಂದುವರಿಸ್ಕೊಂಡ್ ಬರಬೇಕು. ಅದೆಲ್ಲ ನಮ್ಮಿಂದ ಸಾಧ್ಯ, ಬೇರೆಯವರು ಪತ್ರಿಕೆಯಲ್ಲಿ ಹಾಕೊಂಡು ಸಾಧ್ಯ ಇಲ್ಲ. ನಾವು ಮಾಡಿ ತೋರಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು ವಾಸುದೇವ್ ಬೀಳಗಿ ಅವರಿಗೆ.
ಈ ಸರ್ಕಾರ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ತಹಸೀಲ್ದಾರ್ ಮನವಿಯನ್ನು ಸಂದರ್ಭದಲ್ಲಿ ಮಾತನಾಡಿ ಭರವಸೆ ನೀಡಿದರು.